ಯಾರು ನಿಮ್ಮ ಜಾತಿಯನ್ನು ನೀವು ಮರಿತೀರಿ, ಆವಾಗ ನೀವು ನೀತಿವಂತರಾಗ್ತೀರಿ. ಯಾವಾಗ ನೀವು ಜಾತಿ ವಾಸನೆಯಲ್ಲಿ ಇರ್ತೀರಿ, ನೀವೆಲ್ಲರೂ ಜಾತಿವಾದಿಗಳಾಗಿರ್ತೀರಿ ಅನ್ನತಕ್ಕಂಥದನ್ನ ಅರ್ಥ ಮಾಡಿಕೊಳ್ಳಬೇಕಾಗಿರ್ತದೆ. ಅದೇ ಹೋಗ್ಲಿಲ್ಲ, ತಗೊಂಡು ಏನು ಮಾಡೋದು? ಮೊದಲು ವಾಸನೆ ಅದು ಹೋಗಬೇಕು ಮನಸ್ಸಿನೊಳಗಡೆ. ನಾನು ಒಬ್ಬ ಈ ಸೃಷ್ಟಿ ಒಳಗಡೆ ಮನುಷ್ಯ, ಸುಮ್ಮನೆ ಹಿಂಗೆ ಹುಟ್ಟು ಬಂದಿದ್ದೀನಿ, ದೀಕ್ಷೆ ತಗೊಂಡಿದ್ದೀನಿ, ಸಾಧನೆ ಮಾಡಬೇಕು, ಯಾರನ್ನು ನಾನು ಭೇದ ಭಾವದಿಂದ ನೋಡಬಾರ್ದು ಅನ್ನೋದು ಮೊದಲು ಮನಸ್ಸಿನಲ್ಲಿ ಬರಬೇಕು. ಇದು ಮೊದಲನೆಯ ಫ್ಯಾಕ್ಟ್, ಇದು ಮೊದಲನೆಯದು ಧರ್ಮದೀಕ್ಷೆ. ಇದು ನಿನ್ನಲ್ಲಿ ಏನಿ ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರವಟ್ಟೆ ಒಡೆಯುವುದೇ, ಕೊಡಲಿಲ್ಲದಿರ್ದಡೊಂದು ಗುಣವಿಲ್ಲದಿರ್ದಡೆ ಕೆಡವಿ ಮೂಗ ಕೊಯ್ವದೆ ಮಾಣ್ಬನೆ ನಮ್ಮ ಕೂಡಲ ಸಂಗಮ ದೇವ. ಮೊದಲು ಹೋಗಬೇಕು. ಏನ್ ಮಾಡ್ಬೇಕು? ಈ ದೇಶದೊಳಗಡೆ ಸರ್ಕಾರಕ್ಕೆ ಜಾತಿ ವಾಸನೆ ಅದ, ಸ್ಕೂಲಿಗೆ ಜಾತಿ ವಾಸನೆ ಅದ, ಏನು ಮಾಡ್ಲಿಕ್ಕಾಗಲ್ಲ. ಕಡೇ ಪಕ್ಷ ಗುಡಿ ಗುಂಡಾರದ ಒಳಗಡೆ, ಮಠ ಮಂದಿರದೊಳಗಾದ್ರೂ ಯಾರು ಬರುವಾಗ ನೀನು ಯಾವ ಜಾತಿಯವನು ಅಂತ ಕೇಳಲಾರದೆ ಅವನು ನಮ್ಮವನು ಅಂತ ಅಂದುಬಿಟ್ಟಿದ್ರೆ ಈ ಜಗತ್ತಿನಲ್ಲಿ ಯಾವುದು ಭೇದ ಭಾವ ಇರ್ತಿರ್ಲಿಲ್ಲ. ಇದು ಮೊದಲು ನಾವು ಕಾಣಬೇಕಾಗಿರ್ತಕ್ಕಂಥ BASAVANNAನವರ ವಚನದಲ್ಲಿ ಅತಿ ಅದ್ಭುತವಾದ ವಚನ ಅಂತಂದ್ರೆ ಈ ವಚನ, ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. It is very beautiful concept of vachana by Basaveshwara in the universal truth. ಬಹಳ ಅತಿ ಅದ್ಭುತವಾದ ವಚನ ಇದು. ನಾವು ಬಹಳ ಜನ ಏನು ತಿಳ್ಕೊಂಡಿದೀವಿ ಅಂದ್ರೆ ಈ ವಚನವನ್ನ ಭಾವೈಕ್ಯತೆಯ ವಚನ ಅಂತ ತಿಳಿದಿದ್ದೇವೆ. ಇದು ಭಾವೈಕ್ಯತೆಯ ವಚನ ಅಲ್ಲ, ಇದು ಅಂತರಂಗದ ಶುದ್ಧಿಯ ವಚನ. BASAVANNAನವರು ಒಂದು ಸಲ ಹೇಳ್ಬೇಕಾಗಿತ್ತು, ಇವನಾರವ ಕ್ಲೋಸ್, ಇವ ನಮ್ಮವ. ಇನ್ನು ಮೂರು ಸಲ ಯಾಕೆ ಹೇಳ್ಬೇಕು? ಅಲ್ಲಿ ಮೂರು ಸಲ ಹೇಳುವ ಅರ್ಥ ಏನಿತ್ತು ಇವನಾರವ ಅಂತ? ಬಹಳ ಬಹಳ ದೊಡ್ಡ ವ್ಯಾಖ್ಯಾನದ ವಚನ ರೀ ಇದು. ಎಲ್ಲಿ ಭೇದ ಭಾವ ಇದೆ ಅಲ್ಲಿ ನಿನ್ನ ಮನಸ್ಸು ಸ್ವಚ್ಛವಾಗಿಲ್ಲ. ಎಲ್ಲಿ ನಿನ್ನಲ್ಲಿ ಭೇದ ಭಾವ ಕಾಣುತ್ತಿದೆ ಅಲ್ಲಿ ದೇವರಿಲ್ಲ. ಎಲ್ಲಿ ನಿನಗೆ ಮೇಲು ಕೀಳು ಅನ್ನತಕ್ಕಂಥ ತಾರತಮ್ಯ ಕಾಣುತ್ತಿದೆ ಅಲ್ಲಿ ಸರ್ವವ್ಯಾಪಿಯಾದಂಥ ಜ್ಞಾನವೇ ಇಲ್ಲ.
ಮೊದಲು ಇದು ಹೋಗಬೇಕು ನಮಗೆ, ಎಲ್ಲರಲ್ಲಿ ಇದು ಹೋಗ್ಬಿಟ್ರೆ ಸಾಕು, ಚೆನ್ನಾಗಿ ಈ ಭಾರತವನ್ನು ಕಟ್ಟಬಹುದು ನಾವು. ಇಲ್ಲಿ ಹೋಗಿದೆ ನಿಮ್ಮದು. ಬಸವಣ್ಣನವರು ಇವನಾರವ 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 ಯಾಕೆ ಮೂರು ಸಲ ಹೇಳಿದ್ರು? ಯಾಕೆ ಹೇಳಿದ್ರು ಮೂರು ಸಲ? ಬಸವಣ್ಣನವರಿಗೆ ಮನಸ್ಸಿನಲ್ಲಿ ವಾಸನೆಗಳೆಲ್ಲವೂ ಹೊರಟೋಗಿತ್ತು ಬಸವಣ್ಣನವರಲ್ಲಿ. ವಾಸನೆ ಇರಲಿಲ್ಲ ಬಸವಣ್ಣ, ಆದ್ರೂ ಒಂದು ಚೂರಿತ್ತು ಒಂದ್ಸಲ. ಇದೇ ಕಲ್ಯಾಣದ ಒಳಗಡೆ ಮಹಾಮನೆ ಒಳಗಡೆ ದಾಸೋಹದ ವ್ಯವಸ್ಥೆ ನಡೆಸ್ತಿದ್ರು ಬಸವಣ್ಣನವರು. ದಾಸೋಹದ ವ್ಯವಸ್ಥೆಯ ಒಳಗಡೆ ಏನಾಗಿತ್ತು, ದಾಸೋಹದ ವ್ಯವಸ್ಥೆಯನ್ನು ನೋಡ್ಲಿಕ್ಕೆ ಯಾರಿಗೂ ಒಪ್ಸಿದ್ರು ಅಂದ್ರೆ ಕಿನ್ನರಿ ಬ್ರಹ್ಮಯ್ಯನಿಗೆ ಒಪ್ಸಿದ್ರು. ಕಿನ್ನರಿ ಬ್ರಹ್ಮಯ್ಯನವರು ಅವತ್ತಿನ ದಾಸೋಹದ ವ್ಯವಸ್ಥೆಯನ್ನು ನೋಡುವಂತ ಪರಿಪಾಠವನ್ನು ಇಟ್ಟುಕೊಂಡಿದ್ರು. ದಾಸೋಹದ ವ್ಯವಸ್ಥೆಯನ್ನ ಎಲ್ಲರೂ ಪ್ರತಿ ವಾರಕ್ಕೂ ಒಬ್ಬರು ನೋಡತಕ್ಕಂಥ ವ್ಯವಸ್ಥೆ ಇಟ್ಟಿದ್ರು. ಮಹಾಮನೆಯಲ್ಲಿ ದಾಸೋಹ ಬಂದವರಿಗೆ ಬಸವಣ್ಣನ ಮಹಾಮನೆಯಲ್ಲಿ ಫ್ರೀ ಊಟ ಇರಲಿಲ್ಲ, ಪ್ರತಿಯೊಬ್ಬರು ಕಾಯಕ ಮಾಡೇ ಪ್ರಸಾದವನ್ನು ಸ್ವೀಕರಿಸಬೇಕಾಗಿತ್ತು. BASAVANNA ಸೋಂಬೇರಿಗಳ ತಂಡದ ಜಂಗಮವರನ್ನ ಕಟ್ಟಿಲ್ಲ ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕು ನೀವೆಲ್ಲರೂ. ಯಾವಾಗ ಕಿನ್ನರಿ ಬ್ರಹ್ಮಯ್ಯನನ್ನ ನೇಮಿಸಿದ್ರು ದಾಸೋಹಕ್ಕೆ, ಬಸವಣ್ಣವರು ಸಾಯಂಕಾಲದ ಹೊತ್ತು ಹೀಗೆ ಬೆಳಗ್ಗೆ ಹೊತ್ತು ಪೂಜೆ ಗೀಜೆ ಮುಗಿಸಿ ದಾಸೋಹ ಮಂಟಪದ ಒಳಗೆ ಬಂದು, ದಾಸೋಹದ ಮಂಟಪದ ಒಳಗೆ ಬಂದ ಕೂಡಲೇ ಅಲ್ಲಿ ಬದನೆಕಾಯಿ ಇತ್ತು, ಆಲೂಗಡ್ಡೆ ಇತ್ತು, ತರಕಾರಿ ಇತ್ತು, ಅಕ್ಕಿ ಇತ್ತು, ಬೇಳೆ ಇತ್ತು, ಬೆಲ್ಲ ಇತ್ತು, ಎಲ್ಲ ತರಕಾರದ ಸಂಪೂರ್ಣವಾದ ವಸ್ತುಗಳು ಇದ್ದವು ಅಲ್ಲಿ. ಅಲ್ಲಿ ಉಳ್ಳಾಗಡ್ಡೆಯೂ ಇತ್ತು. ಬಸವಣ್ಣವರು ಸುಮ್ಮನೆ ಇರಲಾರ್ದೆ, ಏನು ಉಳ್ಳಾಗಡ್ಡೆ ಜಾಸ್ತಿ ಬಂದದಲ್ಲ ಅಂತ ಇಷ್ಟಂದ್ರು. ಜಾಸ್ತಿ ಬಂದದಲ್ಲ ಪ್ರಸಾದಕ್ಕ ಅಂತಂದ್ರು. ಹಂಗಂದು ಕೂಡಲೇ ಕೇಳಿ ಹೋಗ್ಬಿಟ್ರು. ಕಿನ್ನರಿ ಬ್ರಹ್ಮಯ್ಯನವರು ಬಂದರು ದಾಸೋಹ ಮನೆಗೆ. ಬಂದು ಕೇಳಿದ್ರು, ಏನದು? ಏನಿಲ್ಲ, ಅಪ್ಪನವ್ರು ಬಂದಿದ್ರು, ಉಳ್ಳಾಗಡ್ಡೆ ಜಾಸ್ತಿ ಬಂದದ ಅಂತಂದಾರ ಅಂದರು. ಹಂಗಂದು ಕೂಡಲೇ ಏನಾಗೋಯ್ತು, ಕಿನ್ನರಿ ಬ್ರಹ್ಮಯ್ಯನಿಗೆ ಜಾಸ್ತಿ ತಂದು ಹಾಕಿದ್ದೀನಿ ಅಂತ ತಿಳ್ಕೊಂಡಾರ, ಇನ್ನು ಮುಗೀತು ನನ್ನ ದಾಸೋಹ ಮಂಟಪದಲ್ಲಿ ಉಳ್ಳಾಗಡ್ಡೆ ಬಗ್ಗೆ ಇನ್ನು ದೊಡ್ಡ ಚರ್ಚೆ ಆಗ್ತದೆ ಅಂತ ಹೇಳಿ ಆ ಕಿನ್ನರಿ ಗುಡ್ಡೆಯ ಹತ್ರದ ಹೋಗಿ ಕಿನ್ನರಿ ಬಾರಿಸ್ಕೊಂಡು ರಾತ್ರಿ ಉಳಿದು ಬಿಟ್ರು ಕಿನ್ನರಿ ಬ್ರಹ್ಮಯ್ಯನವರು. ಯಾವಾಗ ಕಿನ್ನರಿ ಬ್ರಹ್ಮಯ್ಯನವರಲ್ಲಿ ಉಳ್ಕೊಂಡ್ರು, ರಾತ್ರಿ ಪ್ರಸಾದ ಆದ ಮೇಲೆ ಪ್ರತಿದಿನ ಅಪ್ಪನವರು ಕಿನ್ನರಿಯನ್ನು ಕೇಳುವ ಹವ್ಯಾಸ ಇತ್ತು. ಇದೇ ಅರಿವಿನ ಮನೆಯ ಒಳಗಡೆ ಸಂಜೆ ಹೊತ್ತು ಕಿನ್ನರಿ ಬ್ರಹ್ಮಯ್ಯ ಬರಲೇ ಇಲ್ಲ. ಬರದೇ ಇರುವಂತಹ ಸಂದರ್ಭದಲ್ಲಿ ಬಸವಣ್ಣನವರು ಕೇಳಿದ್ರು, ಯಾಕೆ ಕಿನ್ನರಿ ಬ್ರಹ್ಮಯ್ಯ ಬಂದಿಲ್ಲ ಅಂತ ಮುಗ್ಧ ಸಂಗಯ್ಯನನ್ನ ಕೇಳಿದ್ರು. ಮುಗ್ಧ ಸಂಗಯ್ಯ ಹೇಳಿದ್ರು, ಇಲ್ಲ, ನೀವು ಇವತ್ತು ದಾಸೋಹ ಮಂಟಪಕ್ಕೆ ಹೋಗಿದ್ರಿ, ಉಳ್ಳಾಗಡ್ಡೆ ಜಾಸ್ತಿ ಬಂದದಂತ ಹೇಳಿದ್ರಂತ, ಅದಕ್ಕೆ ಯಾಕೆ ಬಂತು ಅಂತ ನೀವು ಕೇಳಿದಷ್ಟೇ ಭಯಪಟ್ಟು ಹೋಗ್ಯಾರ ಅಂದ್ರು. ಬಸವಣ್ಣವ್ರು ಎದುರ್ಕೊಂಡ್ರು. ಎದುರ್ಕೊಂಡು ಏನು ಮಾಡಿದ್ರು, ಸೀದಾ ಮಹಾಮನೆಗೆ ಬಂದು ಉಳ್ಳಾಗಡ್ಡೆ ಸರ ಮಾಡಿಕೊಂಡು ಚಕ್ಡಿ ತಗೊಂಡು ಚಕ್ಡಿಗೆಲ್ಲ ಉಳ್ಳಾಗಡ್ಡೆ ಸರ ಹಾಕಿ 2-3 ಉಳ್ಳಾಗಡ್ಡೆ ಸರ ತಗೊಂಡು ಕಿನ್ನರಿಯ ಬರಮೈನ ಥರನೇ ಬೇರೆಯವ್ರನ್ನೆಲ್ಲರನ್ನು ಕರಡಿ ಮಜಲು ತೊಗೊಂಡು ಊದ್ಕೊಂಡು ಬಾರಿಸ್ಕೊಂಡು ಕರಡಿ ಆ ಕಿನ್ನರಿ ಗುಡ್ಡದ ಹತ್ರ ಹೋಗಿ ಕಿನ್ನರಿ ಬ್ರಹ್ಮಿಯ ಕುಂತಿದ್ನಲ್ಲ ಅಲ್ಲಿ ಹೋಗಿ ಉಳ್ಳಾಗಡ್ಡೆ ಅವನು ಸರಕ್ಕಾಕಿ BASAVANNA ವರು ಸಾಷ್ಟಾಂಗ ಹಾಕಿ ಹೇಳಿದ್ರಂತ, ಆ ಉಳ್ಳಾಗಡ್ಡೆ ತಿಂತಿರ್ಲಿಲ್ಲ, ಆ ವಾಸನೆ ನನ್ನೊಳಗಿತ್ತು, ಅದನ್ನು ತೆಗೆದೆ ನೀನು ಅಂತ ಹೇಳದ್ನಂತ BASAVANNA. ನನ್ನೊಳಗಡೆ ಆ ವಾಸನೆಯನ್ನು ತೆಗೆದವನು ನೀನು ಕಿನ್ನರಿ ಬ್ರಹ್ಮಯ್ಯ. ಪ್ರಸಾದದಲ್ಲಿ ಪಾತ್ರ ಪಾತ್ರ ನರಿದೀವ. ವಾಸನೆ ಹಿಂಗೆ ಹೋಗ್ಬೇಕ್ರಿ ನಮ್ಮಲ್ಲಿ. ವಾಸನೆನೇ ಹೋಗಿಲ್ಲ ನಮ್ಮಲ್ಲಿ, ಬರೀ ಕೆಟ್ಟ ವಾಸನೆ ತುಂಬಿಕೊಂಡು ಕುಂತೀವಿ. ಈ ಮನಸ್ಸು ಅನ್ನತಕ್ಕಂಥದ್ದನ್ನು ಸ್ವಚ್ಛ ಆಗಬೇಕಾದ್ರೆ ಮೊದಲು ಮನೆಗೆ ಮನಸ್ಸಿಗೆ ಮುಖ್ಯವಾದಂತಹ ಅನುಭವದಿಂದ ಮಾತ್ರ ಮನಸ್ಸನ್ನು ಗೆಲ್ಲಲಿಕ್ಕೆ ಸಾಧ್ಯ.